ನಮಸ್ಕಾರ ಗೆಳೆಯರೇ, ಅಚಾನಕ್ಕಾಗಿ ಜಗತ್ತಿನಲ್ಲಿ ಚಿನ್ನ ಖರೀದಿಸುವುದಕ್ಕೆ ಸ್ಪರ್ಧೆ ನಡೀತಾ ಇದೆ. ವಿಶ್ವದ ದೊಡ್ಡ ದೊಡ್ಡ ದೇಶಗಳು ಇದ್ದಕ್ಕಿದ್ದಂತೆ ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿಸುವುದಕ್ಕೆ ಪ್ರಾರಂಭಿಸಿವೆ. ಕಳೆದ ವರ್ಷ ವಿವಿಧ ದೇಶಗಳ ಸೆಂಟ್ರಲ್ ಬ್ಯಾಂಕುಗಳು ಹೆಚ್ಚು ಚಿನ್ನವನ್ನು ಖರೀದಿಸಿದೆ. ಅಂಕಿಅಂಶ ಪ್ರಕಾರ ಕಳೆದ 3 ವರ್ಷಗಳಲ್ಲಿ ವಿಶ್ವದ ಸೆಂಟ್ರಲ್ ಬ್ಯಾಂಕುಗಳು ಪ್ರತಿ ವರ್ಷ 1000 ಟನ್ಗಳಿಗಿಂತ ಹೆಚ್ಚು ಚಿನ್ನವನ್ನು ಖರೀದಿಸುತ್ತವೆ. 2024ರಲ್ಲಿ ವಿಶ್ವದ ವಿವಿಧ ಬ್ಯಾಂಕುಗಳು 1045 ಟನ್ ಚಿನ್ನವನ್ನು ಖರೀದಿಸಿದವು. 2024ರಲ್ಲಿ ಪೋಲೆಂಡ್ ನ್ಯಾಷನಲ್ ಬ್ಯಾಂಕ್ ಚಿನ್ನವನ್ನು ಖರೀದಿಸುವ ದೇಶಗಳ ಲಿಸ್ಟಲ್ಲಿ ಮೊದಲ ಸ್ಥಾನದಲ್ಲಿತ್ತು ಹಾಗೂ ಭಾರತೀಯ ರಿಸರ್ವ್ ಬ್ಯಾಂಕ್ ಎರಡನೇ ಸ್ಥಾನದಲ್ಲಿದ್ದು, ಟರ್ಕಿಯ ಸೆಂಟ್ರಲ್ ಬ್ಯಾಂಕ್ ಮೂರನೇ ಸ್ಥಾನದಲ್ಲಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ವಿವಿಧ ದೇಶಗಳು ತಮ್ಮ ಚಿನ್ನದ ಸಂಗ್ರಹವನ್ನು ಹೆಚ್ಚಿಸುವುದಕ್ಕೆ ಪ್ರಾರಂಭಿಸಿದವು. ಸೊ ಆದ್ದರಿಂದ ಇಲ್ಲಿ ಪ್ರಶ್ನೆ ಏನು ಉದ್ಭವಿಸುತ್ತಿದೆ ಅಂದರೆ, ಅಲ್ಲ, ಇದ್ದಕ್ಕಿದ್ದಂತೆ ಇಷ್ಟೊಂದು ಚಿನ್ನವನ್ನ ಎಲ್ಲರೂ ಖರೀದಿಸುತ್ತಿದ್ದಾರೆ ಅಂದರೆ ಮುಂಬರುವ ಸಮಯದಲ್ಲಿ ಏನಾದರೂ ಒಂದು ದೊಡ್ಡ ಅಪಾಯ ಸಂಭವಿಸಲಿದೆನಾ ಅನ್ನೋದು. ಸೊ ಮೊದಲನೆಯದಾಗಿ ನಾವು ಭಾರತದ ದೃಷ್ಟಿಕೋನದಿಂದ ಈ ಅಂಕಿಅಂಶಗಳನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಯತ್ನಿಸೋಣ. ಆ್ಯಕ್ಚುಲಿ 2024ರ ಅಂತ್ಯದ ವೇಳೆಗೆ RBI 876.1 ton ಚಿನ್ನದ ಸ್ಟಾಕನ್ನು ಹೊಂದಿತ್ತು ಹಾಗೂ ಅದು 66.2 ಬಿಲಿಯನ್ ಡಾಲರ್ಗಳ ಮೌಲ್ಯದಾಗಿತ್ತು. ಒಂದು ವರ್ಷದ ಹಿಂದೆ ಈ ಸಮಯದಲ್ಲಿ ಇದು 803.5 ಟನ್ ಆಗಿದ್ದು, 48.3 ಬಿಲಿಯನ್ ಡಾಲರ್ ಮೌಲ್ಯದಾಗಿತ್ತು. ಅಂದರೆ ಕೇವಲ ಒಂದು ವರ್ಷದಲ್ಲಿ ಭಾರತವು 72.6 ಟನ್ ಚಿನ್ನವನ್ನು ಖರೀದಿಸಿದೆ. 2024ರಲ್ಲಿ ಚಿನ್ನದ ಖರೀದಿಗಳು 2021ರಿಂದ ಹೆಚ್ಚಾಗ್ತಾ ಹೋಗ್ತಾ ಇವೆ ಹಾಗೂ ಈ 2017ರ ನಂತರ ಚಿನ್ನದ ಖರೀದಿಯಲ್ಲಿ ಭಾರಿ ಏರಿಕೆ ಕಂಡು ಬಂದಿದೆ. 2024ರಲ್ಲಿ ನ್ಯಾಷನಲ್ ಬ್ಯಾಂಕ್ ಆಫ್ ಪೋಲೆಂಡ್ ಅತಿ ಹೆಚ್ಚು ಚಿನ್ನವನ್ನು ಖರೀದಿಸಿದೆ. ವರ್ಲ್ಡ್ ಬ್ಯಾಂಕ್ ಕೌನ್ಸಿಲ್ ಪ್ರಕಾರ ಪೋಲೆಂಡ್ ಸೆಂಟ್ರಲ್ ಬ್ಯಾಂಕ್ 2024ರಲ್ಲಿ 90 ಟನ್ ಚಿನ್ನವನ್ನು ಖರೀದಿಸಿತ್ತು. ಇದರೊಂದಿಗೆ ಈಗ ಅದರ ಚಿನ್ನದ ಸಂಗ್ರಹವು 448 ಟನ್ಗಳಿಗೆ ಏರಿದೆ. ಹಾಗೆಯೇ ಮತ್ತೊಂದೆಡೆ ನಾವು ಭಾರತದ ನೆರೆಯ ದೇಶ ಚೀನಾದ ಬಗ್ಗೆ ಮಾತಾಡುವುದಾದರೆ, ಚೀನಾ 2024ರಲ್ಲಿ 34 ಟನ್ ಚಿನ್ನವನ್ನು ಖರೀದಿಸಿತ್ತು. ಆದರೆ ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದರೆ, ಪ್ರಸ್ತುತ ಚೀನಾದ ಚಿನ್ನದ ಸಂಗ್ರಹವು ಭಾರತಕ್ಕಿಂತ ಸುಮಾರು ಮೂರು ಪಟ್ಟು ಹೆಚ್ಚಾಗಿದೆ. ಗೋಲ್ಡ್ ಕೌನ್ಸಿಲ್ ಪ್ರಕಾರ ಚೀನಾ 2264 ಟನ್ ಚಿನ್ನದ ಸಂಗ್ರಹವನ್ನು ಹೊಂದಿದೆ. ಈಗ ಪ್ರಶ್ನೆ ಏನಂದ್ರೆ, ಇಡೀ ಜಗತ್ತು ಈ ಚಿನ್ನಕ್ಕಾಗಿ ಯಾಕಿಷ್ಟು ಒಲವು ತೋರಿಸುತ್ತಿದೆ? ಇದಕ್ಕೆ ಕಾರಣ ಡೊನಾಲ್ಡ್ ಟ್ರಂಪ್ ಅವರಾಗಿದ್ದಾರಾ? ಆಕ್ಚುಲಿ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾದಾಗಿನಿಂದ ಅನೇಕ ದೇಶಗಳ ಮೇಲೆ ಅವರು ಭಾರಿ ಟಾರಿಫ್ ಅನ್ನ ವಿಧಿಸಿದ್ದಾರೆ, ಅಂದ್ರೆ ಸುಂಕಗಳನ್ನ ವಿಧಿಸಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಈ ಸುಂಕವನ್ನ ವ್ಯಾಪಾರ ಅಸ್ತ್ರವಾಗಿ ಬಳಸುತ್ತಿದ್ದಾರೆ ಅನ್ನೋದನ್ನ ಹೇಳಲಾಗುತ್ತಿದೆ. ಎಕ್ಸ್ಪರ್ಟ್ಸ್ ಅವರ ಪ್ರಕಾರ ಕೊರೋನಾ, ರಷ್ಯಾ ಉಕ್ರೇನ್ ಯುದ್ಧ ಅಥವಾ ಮಿಡಲ್ ಈಸ್ಟ್ನಲ್ಲಿ ದೊಡ್ಡ ಉದ್ವಿಗ್ನತೆಯಿಂದಾಗಿ ವಿಶ್ವದ ವಿವಿಧ ದೇಶಗಳಲ್ಲಿ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ ಮತ್ತು ಅನಿಶ್ಚಿತತೆಯ ಭಯವಿದೆ. ಈ ಆತಂಕಗಳನ್ನು ನಿಭಾಯಿಸುವುದಕ್ಕಾಗಿಯೇ ವಿಶ್ವದ ಬ್ಯಾಂಕುಗಳು ಚಿನ್ನವನ್ನು ಖರೀದಿಸುತ್ತಿವೆ. ಯಾಕಂದ್ರೆ ಚಿನ್ನವು ಎಂದಿಗೂ ತನ್ನ ಮೌಲ್ಯವನ್ನ ಕಳೆದುಕೊಳ್ಳದಿರುವ ಒಂದು ವಸ್ತುವಾಗಿದೆ. ನಿಮ್ಗೆ ಹೇಳೋದಾದ್ರೆ 2025ರ ಈ ವರ್ಷದಲ್ಲಿ ಈಗ 60 ದಿನಗಳು ಕಳೆದಿವೆ. ಆದರೆ ಈ 60 ದಿನಗಳಲ್ಲಿ ಚಿನ್ನದ ಬೆಲೆ 10% ರಷ್ಟು ಹೆಚ್ಚಾಗಿದೆ. ಕೆಲವೇ ವಾರಗಳ ಹಿಂದೆ ಚಿನ್ನದ ಬೆಲೆ 1.5% ರಷ್ಟು ಹೆಚ್ಚಾಗಿದೆ ಅನ್ನೋದು ದಾಖಲಾಗಿತ್ತು. US ಅಧ್ಯಕ್ಷ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಗೆಲುವು ಚಿನ್ನದ ಏರಿಕೆಯನ್ನು ಈಗ ಮತ್ತಷ್ಟು ಹೆಚ್ಚಿಸಿದೆ. ಯಾಕಂದ್ರೆ ಹೂಡಿಕೆದಾರರು ಅವರ ವ್ಯಾಪಾರ ನೀತಿಗಳ ಬಗ್ಗೆ ಬಹುತೇಕ ಗೊಂದಲಕ್ಕೊಳಗಾಗಿದ್ದಾರೆ. ಹಾಗೆಯೇ ಟ್ರಂಪ್ ಅಧ್ಯಕ್ಷರಾದ ತಕ್ಷಣ ಆಕ್ರಮಣಕಾರಿ ವ್ಯಾಪಾರ ನೀತಿಯನ್ನ ಪ್ರಾರಂಭಿಸಿದರು ಹಾಗೂ ಮೆಕ್ಸಿಕೋ ಮತ್ತು ಕೆನಡಾದ ಮೇಲೆ 25% ರಷ್ಟು ಬೃಹತ್ ಸುಂಕವನ್ನ ವಿಧಿಸಿದರು. ಆದ್ರೂ ಈಗ ಅವರು ತಕ್ಷಣವೇ ಹಿಂತೆಗೆದುಕೊಂಡಿದ್ದಾರೆ. ಆದರೆ ಟ್ರಂಪ್ ಚೀನಾದ ಮೇಲೆ ವಿಧಿಸಿದ 10% ರಷ್ಟು ಟ್ಯಾರಿಫ್ ಇನ್ನೂ ಜಾರಿಯಲ್ಲೇ ಇದೆ. ಅವರ ಈ ನೀತಿಗಳು ಹಣದುಬ್ಬರದ ಒತ್ತಡವನ್ನ ಹೆಚ್ಚಿಸಬಹುದು ಅಂತ ಹೂಡಿಕೆದಾರರು ಭಯಪಡ್ತಾ ಇದ್ದಾರೆ. ಸೊ ಇದನ್ನ ತಪ್ಪಿಸಲು ಪ್ರಪಂಚದಾದ್ಯಂತದ ದೇಶಗಳು ಒಂದು ತಂತ್ರವಾಗಿ ಚಿನ್ನವನ್ನ ಖರೀದಿಸುತ್ತಿವೆ. ಪ್ರಪಂಚದಾದ್ಯಂತದ ಅನೇಕ ದೇಶಗಳು ಟ್ರಂಪ್ ತಮ್ಮ ಮೇಲೆ ಯಾವಾಗ ಭಾರಿ ಸುಂಕಗಳನ್ನು ವಿಧಿಸುತ್ತಾರೆ ಅಥವಾ ಅವರ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳುತ್ತಾರೆ ಅಂತ ಭಯ ಪಡ್ತಾ ಇದ್ದಾರೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದ ನಂತರ ಅಮೆರಿಕವು ರಷ್ಯಾದ $600 ಬಿಲಿಯನ್ ಮೌಲ್ಯದ ಸಂಗ್ರಹವನ್ನ ಫ್ರೀಜ್ ಮಾಡಿತ್ತು. ಸೊ ಗೆಳೆಯರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.